ಬನ್ನಿ, ಇವತ್ತು ನಮ್ಮ ಗೋಪಣ್ಣಂದು ಹುಲ್ ತುಂಬಕ್ಕೆ ಹೋಗ್ತಾ ಇದ್ದೀನಿ. ನೆಲ್ಲುಲ್ಲು ಗಾಡಿ ಹೊಡ್ಕೊಂಡು ಎಲ್ಲ ಒಂದು ಮೈ ನೋಡ್ಕೊ ಬರೋಣ ಬನ್ನಿ, ನಮ್ಮ ವಾತಾವರಣ ಹೇಗಿದೆ ಅಂತ. ತುಂಬೋದೇನಿಲ್ಲ, ತುಂಬ್ತೀನಿ. ಮೂರು ಕಂತಿದ್ರೆ ಐದು ನೀಟಾಗಿ ಮಡಿಕತ್ತೀನಿ, ಮೂರು ಕಟ್ಟಾದ್ರೆ ಪಕ್ಕ ಮಡಕ್ತೀನಿ.
ಹಾಂ,
ಇದ ಹಿಂಗೆ ಹಬ್ಲಾಡ್ತದಲ್ಲ ಹಿಂಗೆ ಬದ ಪದ ಹತ್ಬೇಕಾರೆ ಕೆಡಗ್ಬಿಡ್ತೀನಿ ಅನ್ನೋ ಭಯ.
ಏನಿಲ್ಲಪ್ಪ, ಬಿಟ್ಟದ ನಾಳಿದ್ದು.
ತುಂಬ್ಕೋತೀನಿ ಅಂದ್ರೆ ನನಗೇನಿಲ್ಲ, ನಾನು ಎಸ್ಕೊಡ್ತೀನಿ, ತುಂಬ್ಕೊ ನೀಟಾಗಿ.
ಯಾವಾಗ?
ಸಂಜೆ ಮೇಲೆ
ಸಂಜೆ ಕಾರ್ಮಿಕ ಕರ್ಕೊತೀನಿ ಬಾ. ಕೊಡು.
ಎಷ್ಟು ನೇರ ತುಂಬು. ಮತ್ತು ನನಗೆ ಇಲ್ಲಿ ಮುಂದೆ ಕುತ್ಕೊಳ್ಳೋ ಜಾಗ ಕೊಡು, ತೂಕದ ಮೇಲೆ ಇಳಿಬೇಕು ಎತ್ತು.
ಆಯ್ತು ಬಾ, ಆಯಿತು ಬಾ, ಕೊಡು.
ಸರ್ಕಿ ಚೆನ್ನಾಗಿ ಸುತ್ತ ನನ್ನ ಗಾಡಿ, ನನ್ನ ಗಾಡಿ ಉದ್ದ ಇದು ಮೂಕಿ ನಾನು ಮಟ್ಕೊಂಡಿರೋದು ಉದ್ದ ಅಲ್ವಾ?
ಮಾಡ್ಕೊಂಡೆ ಬಿಟ್ಟಿದ್ದು ನಾವು ಹುಲ್ ತುಂಬದ ನಾವೇ ಮಾಡ್ಕೊಂಡು ನಿಂತು ಬಗ್ಗೆ ನೋಡ, ನಾನು ಮರ್ತ್ಬಿಟ್ಟಿದ್ದೀನಿ.
ಹಾಂ ಬಟ್ ಹಾಂ ಮೂರು ಕಟ್ಟಾದ್ರೆ ತುಂಬ್ಕೋತೀನಿ, ಇವು ಎರಡು ಕೆಟ್ಟು ಭಯ.
ಹ್ಞೂ, ಏನಿಲ್ಲ ಮಗ, ಇವೇ ಚಂದ ತುಂಬ ಹಾಕಿದ್ದೀನಿ ಅನ್ಕೊಂಡಿದ್ರೆ ತಪ್ಪು.
ಕೊಡು ನನಗೆ ಇವಾ.
ಕೊಡು ಕೊಡು ಕೊಡು, ಮಡಿಕಾನ.
ಹಾಂ, ಹಾಕ ಹಾಕ.
ಅದು ಒಂದು ವೆಯ್ಟ್ ಬಿಡೋವರೆಗೆ ಹಂಗೆ ಕಂದ್ಬಿಡು. ಅದು
ಅವ್ರಿಗೆ ಇವ್ರಿಗೆ ಅದಕ್ಕೆ ಹೋಗಿ ಆಮೇಲೆ ಕಚ್ಚಿಗಿಚ್ಚಿ. ಹಾಂ,
ಸುಮ್ಮನೆ ಹಾಕೊಂಬರ ಮಗ. ಸಾಕೈತಯ್ಯ, ಇನ್ನೊಂಚೂರು ಮುಂದೆ ಕೇಳ್ಕೊ, ಮುಂದೆ ಕೇಳ್ಕೊ, ಮುಂದೆ ಆಯ್ತದೆ. ಹಾಂ, ಬಿಡು ಬಿಡು, ಸಾಕು.
ಈಗ ಒಂದು ಗಾಡಿಗೆ ಎಷ್ಟು ಕಂತೆ ಹುಲ್ಲು?
ಏ, ಅದು ದೊಡ್ಡವರೇ ಎಪ್ಪತ್ತೈದು ಎಂಬತ್ತು ತುಂಬೋದು.
ಹಾಂ ಹಾಂ,
ಇದು ನೂರ ಇಪ್ಪತ್ತು ಮಗ.
ಇವು ಬೇಕಿಲ್ಲ. ಹ್ಞೂ
ನೂರಿಪ್ಪತ್ತು ಒಂದು ಗಾಡಿಗೆ ಆಯ್ತವಾ?
ಓಕೆ.
ಬಲರಾಮದ್ದು ಕರೀದಾ ಕರಿ ನಾಯಿ, ನೀನು ಇದು ಹೊಡ್ಕೊಂಬತ್ತಿದ್ದೆ, ಅದೊಂದು ಕರಿ ನಾಯಿ.
ಹಾಂ, ಇದು ಬರೋದಿಲ್ಲ. ಇಲ್ಲ ಇವತ್ತು ನಮ್ಮ ಅಮ್ಮನ ಜೊತೆ ಬಂದದಲ್ಲ, ಉಳ್ಕೊಂಡ ನನ್ನ ಜೊತೆ.
ಓ,
ಅವನಿಂದ ಅವತ್ತು ಅವ್ನು ತಪ್ಪು ಮಾಡ್ಕೊಂಡ ಬಾ ಗೋಪಣ.
ಹೆಂಗೆ?
ಮನೆ ಒಳಗೆ ಬಂದ ಪಂಚ ಗಿಂಚನ ಹುಡ್ಕೊಂಡು ಅದಕ್ಕೆ ಹತ್ಕೆ ಹತ್ಕೆ ಅಂತವ.
ಯಾವಾಗ ನಾಯದೇದು ಗೊತ್ತಿಲ್ವಾ?
ಅದು ನಾ ಎದಂಗೆ ಗೊತ್ತಿಲ್ಲ, ಕೂಗ್ತಾ ಇದ್ದೀನಿ, ಹಂಗೂ ಓಡ್ ಬಂದೆ.
ಹಾಂ
ಇವನು ಮನೆಗಿದಪ್ಪ ಆಚೆ ಕಡೆ ಮನೆಗಿದ್ರಪ್ಪ ಕೊಡೋದಿಲ್ಲ ಯಾರ ಮೇಲಪ್ಪ.
ಹಾಂ,
ಮನೆಯೊಳಗೆ ಮನೆಗಿದ್ರೆ
ಮೂಲ ಮೂಲಾಜ ಇಲ್ಲ.
ಆಮೇಲೆ
ಕೊಡು ಕೊಡು ಕೊಡು.
ಒಳ್ಳೆ ಥರ ಪಿಕಪ್ ಆಗಿ ಬಂದ್ರೆ ಏನೂ ಇಲ್ಲ.
ಹಾಂ
ಈ ಪಂಚ ಗಿಂಚ ಉಳ್ಕೊಂಡು ಹಿಂದಕ್ಕೆ ಮುಂದಕ್ಕೆ ಸೆಣ್ಕೊಂಡ್ ಬರ್ತಾರಲ್ಲ,
ಹ್ಞೂ, ನಮ್ಗೇನು ಮಾಡಕ್ಲಕ್ಕಲ್ಲ ಮಗ.
ಹೋಗಿದ್ರೆ ಏನು ಮಾಡಕ್ಕಿಲ್ಲ ಅವ್ರು. ಹತ್ಕೆ ಹತ್ಕೆ ಅಂತ ಬರ್ತಾರೆ.
ಹಾಂ,
ಅದ್ರಲ್ಲಿ ಮಾಡಿಕಪ್ಪ.
ನಾಯಿ ವಾಳ ಅಯ್ಯೋ ನಾಯಿ ಕೂತ್ಕೊಬರ್ತಾರಪ್ಪ.
ಇಲ್ಲೇ ಮುಂದಕ್ಕೆ ಮಾಡಬೇಕು.
ಈಗ ನಾವೇ ಈಗ.
ನಾನು ಅದನ್ನೇ ಕೂಗದೆ, ನಾಯದೆ ನಾಯದೆ ಬರ್ಬೇಡ ಬರ್ಬೇಡ ಅಂತ ಅಂದೆ. ಅಷ್ಟು ಬಂದ್ರೆ ಬಿಟ್ಟ.
ಹಾಂ ಹಾಂ,
ಅದು
ಅದ ವಾವ್ ಅಂತ ಪಂಜ ನಮಗೆ ನೆಗಿತ್ತು.
ಕಚ್ಚಾ.
ಕುತ್ಕೊಳ್ಳೋ ಜಾಗ ನಿನಗೆ ಹಿಂದೆ ಹೇಳ್.
ಸಾಕಲ್ಲ ಈಗ ಬೇಕು ಇನ್ನುವೇ.
ಸಾಕು ಬಿಡು, ಹಿಂಗೆ ಮಡಿಕೊಳ್ಳೋಣ.